ಯಮಾಯ ಸ್ವಾಹ.
ಯಮಧರ್ಮನಿಗೆ ಹವಿರ್ಭಾಗ.
ಈಶಾಯ ಸ್ವಾಹ.
ಆ! ಯಾವ ಕಾರಣಕ್ಕೂ ಈಶನಿಗೆ ಹವಿರ್ಭಾಗ ಇಲ್ಲ, ಮಾಡಬೇಡಿ.
ಶಿವ ಶಿವ.
ಶಿರವದೂಗುತ ಘರ ಘರ ಈ ಗತಿ ತನಗಾತೆನುತ ಏತಕ್ಕೆ ಬಂದೆನು ನಾನಿ ಪಾತಕಿ ಮಾಡುವ ಯಜ್ಞದ.
ನಾನು ಯಾಕೆ ಬರಬೇಕಾಗಿತ್ತು?
ಏತಕ್ಕೆ ಬಂದೆನು ನಾನಿ ಪಾತಕಿ ಮಾಡುವ ಯಜ್ಞದ, ಈ ಪಾತಕಿ ಮಾಡುವ ಯಜ್ಞದ ರೀತಿಯ ಒಂದರಿಯದೆ ಬಂದು ಈ ಜನವಾದುದಲ.
ಯಜ್ಞದ
ರೀತಿಯನೊಂದರಿಯದೆ ಬಂದು ಈ ಜಗವಾದುದಲ. ಪತಿಗಳಿಗೆ ತ್ರೈಲೋಕದಿ ಕ್ರತುವಿನ ಭಾಗವ ಕೊಡದಿಗ. ಪತಿಗಳಿಗೆ ತ್ರೈಲೋಕದಿ ಕ್ರತುವಿನ ಭಾಗವ ಕೊಡದಿಯ. ಮದಿಯು ಸರಿಯಾರಿ ಬುದ್ಧಿ ಪಿತಗೇತಕ್ಕೆ ಬಂತು. ಮದಿಯು ಸರಿಯಾರಿ ಬುದ್ಧಿ ಪಿತಗೇತಕ್ಕೆ ಬಂತು. ಅತಿ ದುಷ್ಟರು ಕೂಡಿಯ ದುರ್ಮತಿಗಳ ಮಧ್ಯಕ್ಕೆ ತಾನೇ. ಅತಿ ದುಷ್ಟರು ಕುಡಿಯ ದುರ್ಮತಿಗಳ ಮಧ್ಯಕ್ಕೆ ತಾನೇತಕ್ಕೆ ಬಂದೆನು ಆ ವಿಧಿಯೇ ಗತಿಯೇ ನಿನಗ. ತಾನೇತಕ್ಕೆ ಬಂದೆನು ಆ ವಿಧಿ ಗತಿಯೇ ನನ್ನ.
ಶಿವ ಶಿವ. ನಾನೇನನ್ನ ಕೇಳ್ತಾ ಇದ್ದೇನೆ ಅಲ್ಲ, ನಾನೇನನ್ನ ನೋಡ್ತಾ ಇದ್ದೇನೆ? ಇದು ನಿರೀಶ್ವರ ಯಾಗ. ಈಶನಿಗಿಲ್ಲಿ ಹವಿರ್ಭಾಗ ಇಲ್ಲ, ಈಶನಿಗಿಲ್ಲಿ ಮಾನ್ಯತೆ ಇಲ್ಲ. ಕಡೆಯ ದಿಕ್ಕನ್ನ ಕಡೆಗಣಿಸುತ್ತಾ ಇದ್ದಾರೆ.
ಅಯ್ಯೋ ಅಯ್ಯೋ, ನಾನು ಯಾಕೆ ಬಂದೆ, ನಾನು ಯಾಕೆ ಬಂದೆ? ಈ ಪಾತಕಿ ಮಾಡುವಂತಹ ಹೆಜ್ಜೆ ಎಂದು ತಿಳಿದು ಸಹ ಬಂದು ಕೆಟ್ಟು ಬಿಟ್ಟೆನಲ್ಲ, ಕೆಟ್ಟು ಬಿಟ್ಟೆನಲ್ಲ. ಈಗ ನನಗೆ ಅರ್ಥವಾಗುತ್ತಾ ಇದೆ, ಅತಿ ದುಷ್ಟರು ದುರ್ಮತಿಗಳು ಸೇರಿ ಒಂದಾಗಿ ಮಾಡುವಂತಹ ಯಾಗ ಎಂದು ಈಗ ನನಗೆ ಅರ್ಥವಾಗುತ್ತಾ ಇದೆ. ಈ ಲೋಕದಲ್ಲಿ ಅಷ್ಟ ದಿಕ್ಪಾಲಕರಿಗೆ ಹವಿರ್ಭಾಗವನ್ನಿತ್ತಾಗ ಯಾಗವೊಂದು ಪೂರ್ಣವಾಗುವುದಕ್ಕೆ ಸಾಧ್ಯ. ಒಂದು ದಿಕ್ಕನ್ನು ಕಡೆಗಣಿಸಿದರೂ ಯಾಗ ಪೂರ್ಣವಾಗದು. ಈ ಬುದ್ಧಿಮತ್ತೆ ನನ್ನ ಅಪ್ಪನಿಗೆ ಅರಿಯದೆ. ಆದರೂ ಸಹ ಇಂತಹ ದುಷ್ಕಾರ್ಯಕ್ಕೆ ಮುಂದಾಗಿದ್ದಾರಲ್ಲ, ನನ್ನ ಅಪ್ಪನಿಗೆ ಏನೆನ್ನಬೇಕು? ಅಲ್ಲ ಅಲ್ಲ, ನನ್ನ ಅಪ್ಪನ ತಪ್ಪಲ್ಲ, ತಪ್ಪು ಮಾಡಿದವಳು ನಾನು. ಹೇಳಿದ್ರು ನನ್ನವರು.
ಹೋಗದಿರೆಂದಿಲ್ಲಿ.